ಇದು ವಾಹನ ಸವಾರರಿಗೆ ಸಂಬಂಧಪಟ್ಟ ಸುದ್ದಿ. 50% ಟ್ರಾಫಿಕ್ ದಂಡ ರಿಯಾಯಿತಿಗೆ ಮೊದಲ ದಿನವೇ ಭರ್ಜರಿ ಸ್ಪಂದನೆ ಸಿಕ್ಕಿರುವಂಥದ್ದು. ಒಂದೇ ದಿನದಲ್ಲಿ 1.48 ಲಕ್ಷ ಪ್ರಕರಣಗಳ ವಿಲೇವಾರಿ ಆಗಿದೆ. 4.2 ಕೋಟಿ ದಂಡ ಸಂಗ್ರಹ ಆಗಿರೋದು. ಸಂಚಾರ ನಿಯಮ ಉಲ್ಲಂಘನೆಯ ಪ್ರಕರಣಗಳಲ್ಲಿ ಬಾಕಿ ಇರುವಂತಹ ದಂಡ ಪಾವತಿ ಮಾಡೋದಕ್ಕೆ ಅಂತ 50% ರಿಯಾಯಿತಿಯನ್ನ ಕೊಡಲಾಗಿತ್ತು. ಮೊದಲ ದಿನಾನೇ ರಾಜಧಾನಿಯಲ್ಲಿ ಜನರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. 50% ರಿಯಾಯಿತಿ ಕೊಟ್ಟಂತ ಸಂದರ್ಭದಲ್ಲಿ ಎಲ್ಲಾ ಟೈಮು ಕೂಡ, ಹಿಂದಿನ ವರ್ಷ ಆದರೂ ಅಷ್ಟೇ, ಈ ವರ್ಷ ಆದರೂ ಅಷ್ಟೇ, ಪ್ರತಿ ಬಾರಿನೂ ಈ ರೀತಿಯಾಗಿ ತೆರಿಗೆ ಸಂಗ್ರಹ, ಈ ಒಂದು ದಂಡ ಸಂಗ್ರಹ ಏನಿದೆ ಬಹಳ ಸ್ಪಂದನೆ ಸಿಗುತ್ತೆ ಇಂತಹ ಸಂದರ್ಭದಲ್ಲಿ. ಸದ್ಯ 1.48 ಲಕ್ಷ ಪ್ರಕರಣಗಳು ವಿಲೇವಾರಿ ಆಗಿದ್ದಾವೆ. ಹೆಲ್ಮೆಟ್ ಹಾಕದೇ ಇರೋದು ಅಥವಾ ರೂಲ್ಸ್ ಫಾಲೋ ಮಾಡದೆ ಹೋಗಿರುವಂಥದ್ದು, ಸಿಗ್ನಲ್ ಜಂಪ್ ಮಾಡಿರೋದು, ಈ ರೀತಿಯಾಗಿ ಯಾರ್ಯಾರ ಮೇಲೆ ದಂಡ ಬಿದ್ದಿರುತ್ತೆ ಅವರೆಲ್ಲರೂ ಕೂಡ 50% ರಿಯಾಯಿತಿಯೊಂದಿಗೆ ದಂಡವನ್ನ ಪಾವತಿ ಮಾಡಿದ್ದಾರೆ. 4.18 ಕೋಟಿ ರೂಪಾಯಿ ದಂಡ ವಸೂಲಿ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸಂಚಾರ ನಿಯಮ ಉಲ್ಲಂಘನೆಯ ಹಳೆಯ ಪ್ರಕರಣಗಳಲ್ಲಿ ದಂಡ ಪಾವತಿಸಿ ಇತ್ಯರ್ಥಪಡಿಸಿಕೊಳ್ಳೋದಕ್ಕೆ ಸೆಪ್ಟೆಂಬರ್ 19ನೇ ತಾರೀಕಿನವರೆಗೆ ದಂಡ ಪಾವತಿಗೆ ಸರ್ಕಾರ 50% ರಿಯಾಯಿತಿಯನ್ನ ನೀಡಿದೆ. ಈ ರಿಯಾಯಿತಿ ಅವಧಿ ಶನಿವಾರದಿಂದ ಆರಂಭ ಆಗಿರೋದು. ಮೊದಲ ದಿನಾನೇ ಅಂದ್ರೆ ನಿನ್ನೆಯಿಂದ ಆರಂಭ ಆಗಿದೆ. ನಿನ್ನೆನೆ ಬಹಳ ಉತ್ತಮವಾದ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ವೀಕೆಂಡ್ ಬೇರೆ ರಜೆ ಇರುತ್ತೆ, ಮನೇಲಿರ್ತಾರೆ, ಹಂಗಾಗಿ ಇವತ್ತು ಕೂಡ ಈ ರೀತಿಯಾಗಿ ದಂಡ ವಸೂಲಿ ಆಗ್ಬಹುದು. ದಂಡ ಎಲ್ಲಿ ಪಾವತಿ ಮಾಡಬಹುದು ಅಂತ ನಿಮ್ಮ ಗಮನಕ್ಕೆ ತರೋದಾದ್ರೆ, ದಂಡ ಪಾವತಿಗೆ ನಾಗರಿಕರಿಗೆ ಪೊಲೀಸರು ಅವಕಾಶವನ್ನು ಕೊಟ್ಟಿದ್ದಾರೆ. ಕರ್ನಾಟಕ ಸ್ಟೇಟ್ ಪೊಲೀಸ್ ಅಂದ್ರೆ KSP app ಏನಿದೆ ಅದನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಅದ್ರ ಮೂಲಕ ಪಾವತಿ ಮಾಡಬಹುದು. ಬೆಂಗಳೂರು ಪೊಲೀಸರ BTP ಆಸ್ತ್ರಮ್ ಆ್ಯಪ್ ಅನ್ನೋದಂತ ಅದೊಂದು ಆ್ಯಪ್ ಇದೆ. ಕರ್ನಾಟಕ ಒನ್ ಬೆಂಗಳೂರು ಒನ್ ವೆಬ್ಸೈಟ್ನಲ್ಲೂ ಕೂಡ ನೀವು ದಂಡವನ್ನ ಪಾವತಿ ಮಾಡಬಹುದು. ಅಲ್ಲದೆ ಸ್ಥಳೀಯ ಸಂಚಾರ ಠಾಣೆ ಹಾಗೂ ಸಂಚಾರ ನಿರ್ವಹಣಾ ಕೇಂದ್ರ TMCಯಲ್ಲೂ ಕೂಡ ನೀವು ವಾಹನ ಸಂಖ್ಯೆಯನ್ನ ನೋಂದಣಿ ಮಾಡಿಕೊಂಡು ಪರಿಶೀಲನೆ ಮಾಡಿಕೊಂಡು ಮಾಹಿತಿ ಪಡ್ಕೊಂಡು ದಂಡವನ್ನ ಪಾವತಿ ಮಾಡಬಹುದು. ಇದನ್ನು ಕೂಡ ಕೆಲವರು ಗಮನಿಸಿ ಮತ್ತು ಇದರಲ್ಲೂ ಮೋಸ ಹೋಗೋದು ಬೇಡ. ನಿಮ್ಮ ಅನುಕೂಲ, ಆ್ಯಪಲ್ಲಿ ಮಾಡ್ತೀರಾ ಅಂದರೆ ಅಲ್ಲಿ, ವೆಬ್ಸೈಟಲ್ಲಿ ಮಾಡ್ತೀರಾ ಅಂದರೆ ಅಲ್ಲಿ, ಅಥವಾ ನೇರವಾಗಿ ಹೋಗಿನೂ ಕೂಡ ನೀವು ದಂಡವನ್ನು ಪಾವತಿ ಮಾಡಬಹುದು. ಅದ್ರ ಮೂಲಕ ನಿಮಗೆ ಎಷ್ಟು ದಂಡ ಬಿದ್ದಿದೆ, ದಂಡ ಕಟ್ಟಬೇಕು, ಅದರಲ್ಲೂ ಕೂಡ 50% ರಿಯಾಯಿತಿ ಇದೆ ಸೆಪ್ಟೆಂಬರ್ 19ರವರೆಗೂ. ಅಷ್ಟು ಒಳಗಡೆನೆ ನೀವು ಕೂಡ ದಂಡವನ್ನು ಪಾವತಿ ಮಾಡಬಹುದು.